ಈಗ ನಾನು ಒಂದು ಶಿಕ್ಷಣಕ್ಕೆ ಉತ್ತೇಜನ ಕೊಡಬೇಕು ಸಮಾಜದಲ್ಲಿ. ಇವತ್ತು ನನ್ನ ಮಗ ತೀರೋದ, ಅವನ ಆತ್ಮಕ್ಕೆ ಶಾಂತಿ ಮತ್ತು ನಮ್ಮ ಅನ್ನದಾನ ವಿದ್ಯಾದಾನ ಕಾರ್ಯಕ್ರಮದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣಕ್ಕೆ ಉತ್ತೇಜನ ಕೊಡುವ ಕಾರ್ಯಕ್ರಮವನ್ನು ಈ ನಮ್ಮ ಕಡೆಮನೆ ದಿವಿತ್ ಟ್ರಸ್ಟ್ ಬೆಂಗಳೂರು ಸುರುವನೆಯಲ್ಲಿ ನಾನು ಪ್ರತಿ ವರ್ಷ ಮೇ ತಿಂಗಳಲ್ಲಿ ಇದೇ ಸುರುಹೊನ್ನೆಕಡೆಮನೆಯಲ್ಲಿ ಹಮ್ಮಿಕೊಳ್ತಾ ಇದ್ದೇನೆ. ಪ್ರತಿ ವರ್ಷ ನಾನು ಹತ್ತು ಜಿಲ್ಲೆ, ಈ ಸಾರಿ ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಚಿತ್ರದುರ್ಗ, ಧಾರವಾಡ, ಗದಗ, ಬೆಳಗಾಂ, ಮಂಗಳೂರು, ಉಡುಪಿ, ಚಿತ್ರದುರ್ಗ, ತುಮಕೂರು, ಬ್ಯಾಂಗ್ಳೂರು, ಇಷ್ಟು ಇಷ್ಟು ಹಾವೇರಿ, ಇಷ್ಟು ಜಿಲ್ಲೆಗಳ ಎಲ್ಲ ಸಮಾಜದ ಎಲ್ಲ ಸಮಾಜದ ಬಡ ಮಕ್ಕಳಿಗೆ, ಯಾಕೆಂದರೆ ಇವತ್ತು ಎಷ್ಟೋ ಮಕ್ಕಳಿಗೆ ಈ ಆರ್ಥಿಕ ಸಹಾಯ ಇಲ್ಲದೇ ಶಿಕ್ಷಣಕ್ಕೆ ಕುಂಠಿತವಾಗಿರ್ತದೆ. ಆ ರೀತಿಯಲ್ಲಿ ಮಕ್ಕಳು ತೀ ಎಷ್ಟೋ ಮಕ್ಕಳಿಗೆ ತಂದೆ ತಾಯಿ ಇರಲ್ಲ, ಆಮೇಲೆ ಎಷ್ಟೋ ಮಕ್ಕಳಿಗೆ ತಂದೆ ಇರಲ್ಲ, ಅವರಿಗೆ ತಾಯಿ ಕೂಲಿ ಮಾಡ್ತಿರ್ತಾಳೆ, ಅವರಿಗೆ ಫೀಸ್ ಕಟ್ಟೋಕ್ಕಾಗಲ್ಲ, ಬುಕ್ಸ್ ತೊಗೊಳಕ್ಕಾಗಲ್ಲ, ಬಸ್ ಪಾಸ್ ಕೊಡೋಕ್ಕಾಗಲ್ಲ. ಅಂಥ ಮಕ್ಕಳನ್ನು ನಾವು ಗುರುತಿಸಿ ರಾಜ್ಯ ಮಟ್ಟದ ಕಾರ್ಯಕ್ರಮ ಇದರಲ್ಲಿ ನಾನು ಹುಟ್ಟಿದ ಊರು ನನ್ನ ಸುರುವನ್ನೇ ಋಣ, ಮತ್ತು ಸಮಾಜದ ಋಣ, ಮತ್ತು ನನ್ನ ಮಗನ ಆತ್ಮಕ್ಕೆ ಶಾಂತಿ, ಶಿಕ್ಷಣಕ್ಕೆ ಉತ್ತೇಜನ.
ಸರ್, ತಮಗೆ ಒಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೀನಿ. ಈ ಈ ಸಮುದಾಯದಲ್ಲಿ ಅಥವಾ ನಿಮ್ಮ ನಿಮ್ಮ ಸಮುದಾಯ ಅಂತ ಅಲ್ಲ ಹೇಳೋದು, ಇಡೀ ಸಮುದಾಯಗಳಲ್ಲಿ ಆರ್ಥಿಕ ಸಬಲರಾದವರು ಇಂಥ ಶಿಕ್ಷಣಕ್ಕೆ ಒತ್ತು ಕೊಡುವಂಥದ್ದು ಮಾಡಲ್ಲ. ಎಸ್ಪೆಷಲಿ ತಾವು ಹಣವನ್ನ, ಧನವನ್ನ ಆ ವಿದ್ಯಾರ್ಥಿಗಳಿಗೆ ವಿನಿಯೋಗ ಆಗಲಿ ಅಂತ ಹೇಳಿ ತಾವುಗಳು ಮಾಡುವಂಥದ್ದು ಯಾಕೆ ಅದನ್ನೇ ತಾವುಗಳು ಆಯ್ಕೆ ಮಾಡುವಂಥದ್ದು ಆಯ್ತು ಅನ್ನೋದು ಈ ಒಂದು ಎಕ್ಸ್ ಪ್ರಶ್ನೆ ಆಗ್ಬಿಡುತ್ತಾ ಅಂತ.
ಈಗ ನಾನು ಇದನ್ನೇ ಯಾಕೆ ಆಯ್ಕೆ ಮಾಡಿದೆ ಅಂದರೆ, ಈಗ ನಾನು ಎಪ್ಪತ್ತ್ಮೂರು ವರ್ಷ, ನನಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಕೊಟ್ಟಿದ್ದಾನೆ. ಎಲ್ಲದಕ್ಕಿಂತ ಮೇಲಾಗಿ ನಾನು ಇವತ್ತು ಸರ್ಕಾರಿ ಕೆಲಸದಿಂದ ನಿವೃತ್ತಿ ಆದಮೇಲೆ ಸರ್ಕಾರ ನನಗೆ ನನ್ನ ಸಮಾಜದ ಮುಖಾಂತರ ನನಗೆ ಪೆನ್ಷನ್ನು ಎಂಬತ್ತು ಸಾವಿರ ಕೊಡ್ತಾ ಇದೆ. ಅದು ಆ ಆ ಹಣನ ನಾನು ನನ್ನ ಸಮಾ ಯಾಕೆಂದರೆ ನನ್ನ ಒಬ್ಬ ನನ್ನ ಸ್ವಂತಕ್ಕೂ ಯೂಸು ಉಪಯೋಗಿಸಿದರೆ ಸ್ವಾರ್ಥಿ ಆಗ್ತೀನಿ. ಸಾಯೋದ್ರೊಳಗೆ ನಾನು ಮಾಡಬೇಕು, ನಾನು ಸತ್ತರೆ ನನಗೆ ಸ್ವರ್ಗ ಸಿಗುತ್ತೆ, ಮುಕ್ತಿ ಸಿಗುತ್ತೆ, ಆಮೇಲೆ ಸಮಾಜದ ಋಣ ಅದನ್ನು ನಾನು ತನು ಮನ ಧನ, ತನು ಮನ, ತನು ಅಂದರೆ ಶಕ್ತಿ, ಮನ ಅಂದರೆ ನನ್ನ ಮನಸ್ಸು, ಸಮಾಜ ಋಣ ತೀರಿಸ್ಕೋಬೇಕು. ಇದಕ್ಕೆಲ್ಲ ಬೇಕು ದುಡ್ಡು, ಹಣ. ಈ ತನುಮನ ಧನದ ಮುಖಾಂತರ ನಾನು ಸಮಾಜ ಸೇವೆ ಮಾಡಬೇಕು. ಮತ್ತು ದೇವರ ಆಶೀರ್ವಾದದಿಂದ ನನಗೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಯಾಕೆಂದರೆ ಆರೋಗ್ಯ ಮುಖ್ಯ. ಎಪ್ಪತ್ತ್ಮೂರು ವರ್ಷ ಈ ಒಂದು ನಿಟ್ಟಿನಲ್ಲಿ ನನ್ನ ಸಮಾಜದ ಮಕ್ಕಳಿಗೆ, ಎಲ್ಲ ಸಮಾಜದ ಮಕ್ಕಳಿಗೆ ಒಂದು ಶಿಕ್ಷಣಕ್ಕೆ ಉತ್ತೇಜನ ಕಡ ಕೆಲಸನ ನನ್ನ ಮಗನ ಆತ್ಮಕ್ಕೆ ಶಾಂತಿ ಕೊಡೋ ಮುಖಾಂತರ ಅನ್ನದಾನ ವಿದ್ಯಾದಾನನ ಕಳೆದ ಏಳು ವರ್ಷದಿಂದ ನಾನು ಸುರುವನ್ನೆಯಲ್ಲಿ ಈ ಕಡೆ ಮನೆಯಲ್ಲಿ ನಡೆಸ್ಕೊಂಡು ಬಂದಿದ್ದೆ.
ಇವತ್ತು ತಾವು ವಿದ್ಯಾದಾನಕ್ಕೆ ಹಣವನ್ನು ಏನು ಸದ್ವಿನಿಯೋಗ ಮಾಡಿದ್ರಿ, ಅದು ಸುಮಾರು ಎಂಟತ್ತು ಜಿಲ್ಲೆಯವರಿಗೆ ಕೊಡುವಂಥದ್ದು ತಾವುಗಳು ಮಾಡಿದಿರಿ. ಅದು ಎಷ್ಟು ವಿದ್ಯಾರ್ಥಿಗಳಿಗೆ ಧನ ವಿನಿಯೋಗ ಮಾಡುವಂಥದ್ದು ತಾವುಗಳು ಮಾಡಿದ್ರಿ ಅನ್ನೋದು.
ಈಗ ಪ್ರತಿ ವರ್ಷ ನಮಗೆ ಒಂದು ಟಾರ್ಗೆಟ್ ಇದೆ. ಏನು ಹತ್ತು ಜಿಲ್ಲೆ ಹತ್ತು ಲಕ್ಷ, ಒಂದು ಐನೂರಿಂದ ಸಾವಿರ ಮಕ್ಕಳು ಅಂತ ಟಾರ್ಗೆಟ್ ಸರ್ಕಾರದಲ್ಲಿರೋ ಹಾಗೆ ನಮಗೆ ಟಾರ್ಗೆಟ್ ಇರ್ತದೆ. ಅದರಲ್ಲಿ ನಾವು ಪ್ರತಿ ವರ್ಷ ಒಂದು ಇನ್ನೂರೈವತ್ತರಿಂದ ಐನೂರು ಮಕ್ಕಳಿಗೆ ನಾವು ಎಲ್ಲ ಅದರಲ್ಲಿ ಮೆಡಿಕಲ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ಬಿ ಎಸ್ ಸಿ ನರ್ಸಿಂಗ್ ಇರ್ಬೋದು, ಆಮೇಲೆ ಫಾರಿನಲ್ಲಿ ಡಾಕ್ಟ್ರು ಓದ್ತಾ ಇದ್ದಾರೆ, ಅವರಿಗೆಲ್ಲ ನಾವು ಡಾಕ್ಟ್ರಿಗೆ ಹೊರಗಡೆಯಿಂದ ಓದೋರಿಗೆ ಇಪ್ಪತ್ತೈದು ಸಾವಿರ, ಈ ಡಾಕ್ಟ್ರು ಓದೋರಿಗೆ ಹತ್ತು ಸಾವಿರ, ಇಂಜಿನಿಯರ್ಗೆ ಐದು ಸಾವಿರ, ಪ್ಯಾರಾಮೆಡಿಕಲ್ ಇದು. ಆಮೇಲೆ ಇದಲ್ದೇ I A S I P S ಮಾಡ್ತಕ್ಕಂಥ ಮಕ್ಕಳಿಗೂ ನಾವು ಪ್ರತಿ ವರ್ಷ ಅವರಿಗೆ ಒಂದು ಮಾರಲ್ ಸಪೋರ್ಟ್ ಮಾರಲ್ ಸಪೋರ್ಟ್ ಕೊಡಬೇಕು. ಮತ್ತು ಆರ್ಥಿಕ ಸಹಾಯ, ಆರ್ಥಿಕವಾಗಿ ಸಹಾಯ ಕೊಟ್ಟರೆ ಅವರು ಅದೇ ಒಂದು ವಿದ್ಯಾರ್ಜನೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಆ ಒಂದು I A S I P S ಮಾಡಿ ದೊಡ್ಡ ಅಧಿಕಾರಿಗಳಾಗ್ತಾರೆ. ಎಷ್ಟೋ ಮಕ್ಕಳಿಗೆ ದುಡ್ಡಿಲ್ದೇ ಅವರು ಫೀಸು ಕಟ್ಟೋಕ್ಕಾಗಲ್ಲ, ಅವರಿಗೆ ಪ್ರತಿಭೆ ಇರುತ್ತೆ, ಆದರೆ ಅವರಿಗೆ ದುಡ್ಡಿಲ್ಲದೆ ಇದ್ದರೆ ಅವ್ರಿಗೆ ಓದಲಿಕ್ಕೂ ಆಗಲ್ಲ. ಈ ರೀತಿಯಲ್ಲಿ ನಾವು ನಮ್ಮ ಕಡೆಮನೆ ಟ್ರಸ್ಟ್ ಬೆಂಗಳೂರು ಸುರವನ್ನೇ ಇದ್ರ ಮುಖಾಂತರ ನನ್ನ ಉದ್ದೇಶ ಇಷ್ಟನೇ, ನನ್ನ ಸಮಾಜದ ಋಣ ತೀರಿಸ್ಬೇಕು, ನನ್ನ ಊರಿನ ಋಣ ಸಾಯೋದ್ರಲ್ಲೇ ತೀರಿಸ್ಬೇಕು.
ತಾವು
ಹಾಗೆ ಆತ್ಮತೃಪ್ತಿ ಅನ್ನೋದಕ್ಕಿಂತ ಆ ದೇವರ ಸೇವೆಯನ್ನು, ಇದು ದೇವರ ಸೇವೆ, ಈ ರೀತಿಯಲ್ಲಿ ನಾವು ಆ ಮಕ್ಕಳು ಮುಖಾಂತರ ಮಾಡ್ತಕ್ಕಂಥ ಒಂದು ಆರ್ಥಿಕ ಸಹಾಯದ ಕೆಲಸ ಆ ದೇವರ ಸೇವೆ ಮಾಡಿದ ಕೆಲಸ ಆಗುತ್ತೆ ಅಂತ ನನ್ನ ಮನಸ್ಸು ತೃಪ್ತಿ ಆಗಿದೆ.
Thank you madam.
Thank you.
ನಮಸ್ತೆ. ತಾವುಗಳು ಈ ತೀರ್ಥಪ್ಪನವರ ಅಂದ್ರೆ ಸತಿಯಾಗಿ ಅವ್ರು ಮಾಡುವಂಥ ಸೇವೆ ತಮ್ಮ ಸಹಕಾರ ಇಲ್ದನೂ ಕೂಡ ಸಾಧ್ಯ ಇಲ್ಲ. ಹಣ ಕೊಡದ ಇದ್ರು ಆತ್ಮಸ್ಥೈರ್ಯ ತುಂಬುವಂಥದ್ದು ಸತಿಗಳಾಗಿ ತಾವುಗಳು ಮಾಡ್ತೀರಿ ಅಂತಲೂ ಕೂಡ ಭಾವಿಸ್ಕೊಂಡನಿ. ನಿಮ್ಮ ಸ ಪತಿದೇವರು ಮಾಡುವಂಥದ್ದು ತಮಗೆ ಆತ್ಮಸ್ಥೈರ್ಯ ಮತ್ತು ತೃಪ್ತಿ ಇದೆಯಾ ಅನ್ನೋದು?
ಹ್ಞೂ ಇದೆ ನಮಗೆ. ನನ್ನ ಹೆಸರು ಯಶೋಧ, ತೀರ್ಥಪ್ಪನವರು ಮಿಸ್ಸಸ್ ನಾವು. ನಮಗೆ ಆತ್ಮತೃಪ್ತಿ ಇದೆ. ಅವ್ರಿಗೂ ನಾವು ಕೈ ಜೋಡಿಸಿರೋದ್ರಿಂದನೇ ಈ ಥರ ಎಲ್ಲ ಮಾಡ್ತಾ ಇರೋದಕ್ಕೆ ಅನುಕೂಲ ಆಗಿದೆ.
Okay, thank you.
ನಾನು ಒಂದು ಆರ್ಗನೈಸೇಷನ್ ಕೋ ಫೌಂಡರ್ ಆಗಿದ್ದೀನಿ.
ಯಾವ
ನಮ್ಮ ಆರ್ಗನೈಸೇಷನ್ ಹೆಸರು ಆದ್ಯ ಕಲಾ. ನಾನು ಹಾಗೂ ನನ್ನ ಇಬ್ಬರು ಗೆಳತಿಯರು, ಇಪ್ಪತ್ತು ವರ್ಷದ ಗೆಳತಿಯರು ಸಂಧ್ಯಾ ಹಾಗೂ ಪ್ರಣೀತಾ, ನಾವು ಈ ನೇಕಾರರ ಒಳ್ಳೆಯದಕ್ಕೆ ಆಗೋದಕ್ಕೋಸ್ಕರ ಹೇಳಿ ನಾವು ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಬೇಕು ಅಂತ ನಾವು ಆದ್ಯ ಕಲಾ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರಲ್ಲಿ ಹ್ಯಾಂಡ್ಲೂಮ್, ಕೈಮಗ್ಗದ ಉತ್ಪನ್ನಗಳ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಹಾಗೆ ನೇಕಾರರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ಈ ಆದ್ಯ ಕಲಾ ಸ್ಟಾರ್ಟ್ ಮಾಡಿದ್ವಿ.
ನೇ
ಈ ಸಂಸ್ಥೆಯಿಂದ ನಾವು ಏನು ಮಾಡ್ತಾ ಇರೋದು ಅಂದರೆ, ಈ ನಾವು ನೀವೇನು ಹೇಳಿದ್ರಿ ನೇಕಾರರಿಗೆ ಅವ್ರಿಗೆ ಸಲ್ಲಬೇಕಾದದ್ದು ಸಲ್ತಾ ಇಲ್ಲ. ಅವರು ತುಂಬ ಅವರ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಅವರ ಜೀವನೋಪಾಯ ತುಂಬ ಹದಗೆಟ್ಟಿದೆ. ಆದರೆ ಇಲ್ಲಿ ಏನು ನಾವು ಐಡೆಂಟಿಫೈ ಮಾಡಬೇಕಂದ್ರೆ, ಅವರು ನೇಯ್ತಾರೆ, ಆದರೆ ಅದನ್ನು ಪ್ರಪಂಚಕ್ಕೆ ಇವಾಗ ಅವ್ರು ಪ್ರೆಸೆಂಟ್ ಮಾಡೋದು ಪ್ಲ್ಯಾಟ್ಫಾರ್ಮ್ ಅವರಿಗೆ ಆಕ್ಸೆಸಿಬಿಲಿಟಿ ಇಲ್ಲ. ಆ ಗ್ಯಾಪನ್ನ ಐಡೆಂಟಿಫೈ ಮಾಡಿ ಅದನ್ನು ನಾವು ಕ್ರಿಯೇಟ್ ಮಾಡಿ ಕೊಡೋದ್ರಿಂದ ಅವರಿಗೆ ಈ ಬೆನಿಫಿಟ್ಸ್ ಏನಿದೆ ಆದಷ್ಟು ಒಳ್ಳೆ ರೀತಿಯಲ್ಲಿ ತಕ್ಕ ಮಟ್ಟದಲ್ಲಿ ಸಿಗ್ಬೋದು ಅನ್ನೋದು ನಮ್ಮ ಅನಿಸಿಕೆ. ಅದರ ಕಡೆಗೆ ನಮ್ಮ ಗಮನ.
ಒಂದೇ ಹಾಸ್ಟೆಲ್ನಲ್ಲಿ ಸುಮಾರು ನಾಲ್ಕು ವರ್ಷ ಸಹಪಾಠಿಗಳಾಗಿ ಒಂದೇ ರೂಮ್ ನಲ್ಲಿ ಇದ್ದು ನಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಪ್ಪತ್ನಾಲ್ಕರವರೆಗೆ.
ಏ ಸೈ
ಆ ನಂತರ ನಾವು ನಾವು ಬೇರೆ ಬೇರೆ ಉದ್ಯೋಗದಲ್ಲಿ ತೊಡ್ಕೊಂಡು ನಮ್ಮ ತೀರ್ಥಪ್ಪನವರು ಕೈಗಾರಿಕಾ ಇಲಾಖೆಯಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಆಗಿ ನಿವೃತ್ತರಾಗಿ, ನಾನು ಭಾರತೀಯ ಸ್ಟೇಟ್ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕ ಆಗಿ ನಿವೃತ್ತನಾಗಿ ಈಗ ನಾವು ಸಮಾಜ ಸೇವೆಗೆ ನಾವಿಬ್ರು ಸಹ ತೊಡ್ಕೊಂಡಿದ್ದೀವಿ. ಇಬ್ಬರದು ಒಂದೇ ಉದ್ದೇಶ, ನಮ್ಮ ಜನಾಂಗದ ಬಡ ಮತ್ತು ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವರನ್ನ ಗೌರವಿಸೋದು, ಪ್ರೋತ್ಸಾಹ ಕೊಡೋದು. ಇದು ಒಂದು ಮಹತ್ ಕಾರ್ಯ ಕೆಲಸ. ನಮ್ಮ ಒಂದು ಜನಾಂಗ ಅಂದ್ರೆ ಅಷ್ಟು ದೊಡ್ಡ ಜನಾಂಗ ಏನಲ್ಲ. ನಮಗೆ ಸರಸ್ವತಿಯೇ ನಮಗೆ ವರ. ಸರಸ್ವತಿಯೇ ವರದಿಂದ ನಾವಿವತ್ತು ಎಲ್ಲರೂ ಹೆಚ್ಚಿನವರು ನಾವು ಅನ್ನ ತಿಂತಾ ಇದೀವಿ. ನಮ್ಮ ಕುಲಕಸುಬಾದ ನೇಕಾರಿಕೆ ಬಹಳ ಕ್ಷೀಣಿಸ್ತಾ ಇದೆ. ದಿನೇ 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 ನೇಕಾರಿಕೆಗೆ ಬಹಳ ತೊಡಕುಗಳಾಗಿ ಸರ್ಕಾರದ ಕಾನೂನು ಕಟ್ಟಡಗಳಿರ್ಬೋದು ಮತ್ತು ಅಂತಾರಾಷ್ಟ್ರೀಯ ಅಭಿವೃದ್ಧಿಗಳು ಇರೋದ್ರಿಂದ ನೇಕಾರಿಕೆಗೆ
ಸ್ವಲ್ಪ ಸೈಡ್ ಒಂಚೂರು ಕೊಡಕ್ ಹೇಳ್ರಿ ಅವ್ರಿಗೆ. ಇಲ್ಲೇ ಇರುತ್ತೆ ಅವ್ರಿಗೆ ಅಕ್ಕಿ ತರೋದು.
ಬೇಡಿಕೆನೇ ಕಡಿಮೆ ಆಗಿದೆ. ನಾನು ಇವತ್ತು ಸಾಕಷ್ಟು ಕಡೆ ತಿರುಗಾಡಿದ್ದೀನಿ ಕರ್ನಾಟಕದಲ್ಲಿ, ಬಿಜಾಪುರದಿಂದ ಹಿಡಿದು ಬೆಳಗಾಮು, ಧಾರವಾಡ, ಇಡೀ ರಾಜ್ಯ ಹೆಚ್ಚು ಕಡಿಮೆ, ಮತ್ತೆ ಆ ಪಕ್ಕದ ಆಂಧ್ರ, ತಮಿಳುನಾಡು ಎಲ್ಲ ಕಡೆ ನನ್ನ ನಿವೃತ್ತಿಯ ಪ್ರಯುಕ್ತ ತಿರುಗಾಡಿದ್ದೀನಿ. ಎಲ್ಲ ನೇಕಾರ ಸಂಸಾರಗಳ ಫ್ಯಾಮಿಲಿಗಳನ್ನ ನೋಡಿದ್ದೇನೆ.
ಬಹಳ ಬಡತನದಲ್ಲಿದ್ದ ನೇಕಾರಿಕೆ ಬಹಳ ಸೊರಗ್ತಾ ಇದೆ. ನೇಕಾರಿಕೆಯನ್ನು ಬಿಟ್ಟು ಬೇರೆ ಬೇರೆ ಉದ್ಯೋಗನ ಅರಸ್ಕೊಂಡು ಹೋಗ್ತಾ ಇದ್ದಾರೆ ಜನ, ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ನೇಕಾರ ಮಕ್ಕಳು ಪ್ರತಿಭಾವಂತರಾಗಿ ಒಳ್ಳೆ ಸಾಧನೆಗಳನ್ನ ಮಾಡ್ತಾ ಇದ್ದಾರೆ. ನಾವು ಸಹ, ನಮ್ಮ ತೀರ್ಥಪ್ಪರು ಸಹ ನಮ್ಮ ಸಂಘದ ಕರ್ನಾಟಕ ರಾಜ್ಯ ದೇವಾಂಗ ನೌಕರ ಸಂಘದ ಸದಸ್ಯರು.
ಪ್ಲೀಸ್ ಪ್ಲೀಸ್, ಇಲ್ಲ ಆ ಕಡೆ ಹೋಗಕ್ಕೆ ಹೇಳ್ರಿ ಅವ್ರಿಗೆ. ಸುಮ್ಮನೆ ಕೈ ಮುಗಿತವೆ.
ಆ ಅವರು ನಮಗೆ ಸಾಕಷ್ಟು ನಮ್ಮ ಕಾರ್ಯಕ್ರಮಗಳಿಗೆ ಉತ್ತೇಜನ ಕೊಡ್ತಾರೆ, ಆರ್ಥಿಕವಾಗಿ ಸಹ ಸಹಾಯ ಮಾಡ್ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ನಾವು ಇಪ್ಪತ್ತು ವರ್ಷದಿಂದ ಇಡೀ ರಾಜ್ಯದ ಬಡ ದೇವಾಂಗ ಮಕ್ಕಳು, ಬಡ ಮತ್ತು ಪ್ರತಿಭಾವಂತ, ಬಡತನ ಒಂದೇ ಅಲ್ಲ ಮತ್ತು ಪ್ರತಿಭಾವಂತ ಮಕ್ಕಳನ್ನ S S L C, P U C, degree ಓದಿರ್ತಕ್ಕಂತ ಮಕ್ಕಳು, S S L C P U C ಅಲ್ಲಿ ತೊಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ ತಗಂತ ಮಕ್ಕಳು ಮತ್ತು ಡಿಗ್ರಿಯಲ್ಲಿ rank K A S I A S pass ಮಾಡಿರ್ತಕ್ಕಂತ ಮಕ್ಕಳು ಮತ್ತು ತಮ್ಮ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಸಾಧಕರನ್ನು ಸಹ ಗುರುತಿಸಿ ಸನ್ಮಾನ ಮಾಡುವಂತ ಕೆಲಸನ ನಾವು ಇಪ್ಪತ್ತು ವರ್ಷದಿಂದ ಅವಿರತವಾಗಿ ನಡೆಸ್ತಾ ಇದ್ದೇವೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಪ್ರತಿ ವರ್ಷ ನಾವು ರವೀಂದ್ರ ಕಲಾ ಕ್ಷೇತ್ರದಲ್ಲಿ ಸುಮಾರು ಐನೂರರಿಂದ ಏಳ್ನೂರ ಐವತ್ತು ಮಕ್ಕಳು, ಆ ಕಡೆ ಗುಲ್ಬರ್ಗ ಈ ಕಡೆ ಚಾಮರಾಜನಗರದವರೆಗೆ ಎಲ್ಲಾ ಮಕ್ಕಳು, ಅಲ್ಲಿ ಸದಸ್ಯರಾಗಬೇಕು ಅಂತಿಲ್ಲ, ಏನಿಲ್ಲ. ಯಾರು ಯಾರು ನೇಕಾರ ಮಕ್ಕಳು ಇರ್ಲಿ, ಅವರು ಆ ಏನು ತೊಂಬತ್ ಪರ್ಸೆಂಟ್ ಗಿಂತ ಜಾಸ್ತಿ ತಗೊಂಡವರು ಅಥವಾ ಡಿಗ್ರಿಯಲ್ಲಿ ಯೂನಿವರ್ಸಿಟಿ ರ್ಯಾಂಕ್ ತಗೊಂಡವರು ಅಥವಾ ಉನ್ನತ ಸಾಧನೆ ಮಾಡಿದವ್ರನ್ನೆಲ್ಲ ಗುರುತಿಸಿ ಅವರಿಗೆ ವೇದಿಕೆ ಮೇಲೆ ಗಣ್ಯರ ಮೂಲಕ ಸನ್ಮಾನ ಮಾಡಿಸೋ ಮೂಲಕ ನಾವು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಹೀಗಾಗಿ ನಮ್ಮಿಂದ ಸನ್ಮಾನ ಪಡೆದು ಆ ಉತ್ತೇಜನ ಪಡೆದಂತ ವಿದ್ಯಾರ್ಥಿಗಳು ಈಗ ನೂರಾರು ಜನ ಡಾಕ್ಟ್ರು, ಇಂಜಿನಿಯರ್ಗಳು, ಕೆ ಎ ಎಸ್ ಆಫೀಸರ್ಸ್ಗಳು ಆಗಿದ್ದಾರೆ, ಆ ಸರ್ಕಾರದ ಉನ್ನತ ಹುದ್ದೆಯಲ್ಲಿ ಇದ್ದಾರೆ. ಯಾಕೆಂದ್ರೆ ಮಕ್ಕಳಿಗೆ ಸಣ್ಣ ಎಳೆ ಇದ್ರಲ್ಲೇ ಪ್ರೋತ್ಸಾಹ ಕೊಡೋದು ಅವರಿಗೆ ಬಹಳ ಒಂದು ಉತ್ತೇಜನ ಕೊಡ್ತಾರೆ. ನಾವು ಇನ್ನು ಮತ್ತೆ ಪ್ರತಿ ಬಾರಿ ನಾವು ಈ ರೀತಿ ಒಂದು ಪ್ರೋತ್ಸಾಹ ಮತ್ತು ಉತ್ತೇಜನವನ್ನ ತಗೋಬೇಕು, ಎಲ್ಲರಿಂದ ಗೌರವ ತಗೋಬೇಕು ಅನ್ನೋ ಒಂದು ಹುಮ್ಮಸ್ಸು ಬರ್ತದೆ ಮಕ್ಕಳಿಗೆ. ಅದನ್ನ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಇನ್ನು ದಿವ್ಗಿ ದಿವಿತ್ತು ಇವ್ರ ಮಗ ನಾನು ನೋಡಿದ್ದೆ ಅಲ್ಲ, ಮನೆಯಲ್ಲಿ ನಾನು ಸುಮಾರು ಸರಿ ಅವ್ರ ಮನೆಗೆ ಹೋದಾಗೆಲ್ಲ ನೋಡಿದ್ದೆ. ಪಿ ಯು ಸಿ ಓದ್ತಾ ಇದ್ದ. ಆದ್ರೆ ದುರ್ದೈವ ಅವರ ಏಕೈಕ ಪುತ್ರ ಅಕಾಲ ಇದಾದ್ರಿಂದ ಅವರ ಹೆಸರಿನಲ್ಲಿ ಅವರು ಟ್ರಸ್ಟ್ ಮಾಡಿ ಈಗ ಸತತವಾಗಿ ಏಳು ವರ್ಷದಿಂದ ಅವರ ಟ್ರಸ್ಟ್ ಹೆಸರಿನಲ್ಲಿ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಧನ ಸ್ಕಾಲರ್ಶಿಪ್ ಮೂಲಕ ಕೊಡ್ತಾ ಇದ್ದಾರೆ.
ಏ ಬೆಳಗಾಂ ಸರ್.
ನನಗೆ ನಿನ್ನೆ ತಾನೇ ಹೇಳಿದ್ರು ಫೋನ್ ನಲ್ಲಿ, ಪ್ರತಿ ವರ್ಷ ಹತ್ತು ಲಕ್ಷದವರೆಗೂ ನಾನು ನಾನು ಖರ್ಚು ಮಾಡಿ ಮಕ್ಕಳಿಗೆ ಉತ್ತೇಜನ ಕೊಡ್ತಾ ಇದ್ದೀನಿ ಅಂತ ಕೇಳಿ ಬಹಳ ಸಂತೋಷ ಆಯ್ತು. ಹಿಂದೆನೂ ಗೊತ್ ಗೊತ್ತಿತ್ತು ನನಗೆ, ಆದ್ರೆ ಸುಮಾರು ಸರಿ ಅವ್ರು ನನ್ನನ್ನ ನೀವೊಂದ್ಸರಿ ಬರ್ಬೇಕು ಬರ್ಬೇಕು ಅಂತ ಹೇಳ್ತಾ ಇದ್ರು. ಮೊದಲನೇ ಕಾರ್ಯಕ್ರಮಕ್ಕೂ ಸಹ ಕರೆದಿದ್ರು, ಆದ್ರೆ ನನಗೆ ಅನಿವಾರ್ಯ ಕಾರಣಗಳಿಂದ ಬರಕ್ಕಾಗಿರ್ಲಿಲ್ಲ. ಇವತ್ತು ಹೇಗಾದ್ರೂ ಮಾಡಿ ಇವತ್ತು ನಾನು ಭೇಟಿ ಮಾಡ್ಬೇಕು ಅಂತ, ಮಳೆ ಇರ್ಲಿ ಏನಿರ್ಲಿ ಅಂತ ನಾನು ಇವತ್ತು ಬಂದೆ. ಶಿವಮೊಗ್ಗಕ್ಕೆ ಬಂದಿದ್ದೆ ಬೇರೆ ಕಾರ್ಯ ನಿಮಿತ್ತನೂ ಅದು ಹಾಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಅವರು ಮಾಡ್ತಾ ಇರೋ ಕೆಲಸ ನಿಜವಾಗ್ಲೂ ಬಹಳ ಶ್ಲಾಘನೀಯವಾದ ಕೆಲಸ, ನಮ್ಮ ಇಡೀ ಜನಾಂಗನೇ ಮೆಚ್ಚಬೇಕಾದ ಕೆಲಸ. ನೋಡ್ರಿ, ಇವತ್ತು ದುಡ್ಡಿದ್ದವ್ರು ಯಾರುವೇ ದುಡ್ಡು ಕೈ ಬಿಡಕ್ಕೆ ಇಷ್ಟಪಡೋದಿಲ್ಲ. ಅವ್ರೇನ್ ಮಹಾ ಕೋಟಿಗಟ್ಟಲೆ ಏನ್ ದುಡ್ದಿಲ್ಲ, ಅವರು ಒಬ್ಬ ನಮ್ಮಂಗೆ ನೌಕರರು. ಆದ್ರೆ ಅವರ ಮಗನ ಜ್ಞಾಪಕಾರ್ಥವಾಗಿ ತಮ್ಮ ಇದ್ದ ದುಡಿಮೆ ಮಾಡಿದ್ದ ಎಲ್ಲ ಮತ್ತು ಪೆನ್ಷನ್ ಇದನ್ನ ಎಲ್ಲಾನು ಇದು ಮಾಡಿ ಇವತ್ತು ಬಡ ಇತರೆ ಮಕ್ಕಳಿಗೆ, ನಮ್ಮ ಜನಾಂಗದ ಮಕ್ಕಳಿಗೆ ಉತ್ತೇಜನ ಕೊಡ್ತಾ ಇದ್ದಾರೆ. ಈ ಒಂದು ಮಹತ್ ಕಾರ್ಯಕ್ಕೆ ಇನ್ನೊಮ್ಮೆ ನೀವೆಲ್ಲರೂ ಎದ್ದು ನಿಂತು ಚಪ್ಪಾಳೆ ಕೊಡ್ಬೇಕು ಅಂತ ನನ್ನ ವಿನಂತಿ. ನಾವು ರಾಜ್ಯ ಸಂಘದಿಂದಲೂ ಸಹ ನಮ್ಮ ಕಾರ್ಯಕ್ರಮದಲ್ಲಿ ಅವರ ಕಾರ್ಯವನ್ನು ನಾವು ಶ್ಲಾಘಿಸಿದ್ದೀವಿ. ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮದಲ್ಲೂ ಸಹ ನಾವು ಅವರನ್ನ ಮೆನ್ಷನ್ ಮಾಡ್ತೀವಿ. ಜೊತೆಗೆ ಅವರು ವೈಯಕ್ತಿಕವಾಗಿ ನಮ್ಮ ಕಾರ್ಯಕ್ರಮಕ್ಕೂ ಸಹ, ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೂ ಅಲ್ಪ ಸ್ವಲ್ಪ ಸಹಾಯ ಮಾಡ್ತಾನೆ ಬಂದಿದ್ದಾರೆ. ಯಾಕೆಂದ್ರೆ ನಾವು ಮಾಡ್ತಾ ಇರೋದು ಅದೇ ಕೆಲಸ ಅಂತ ಅವ್ರಿಗೆ ಗೊತ್ತಿರೋದ್ರಿಂದ ಅವರು ನಾವು ಕೈಗೂಡಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನು ನಮ್ಮ ಜನಾಂಗದ ಪ್ರತಿಭಾವಂತ ಮಕ್ಕಳು ಅವರಿಂದ ಇವತ್ತು ಎಷ್ಟು ಜನ ಸರ್ ಕೊಡ್ತಾ ಇದ್ರು ಅಲ್ಲಿ ಅಲ್ಲಿ ಆ ಕಡೆ ಬೆಳಗಾವಿನವರು ಒಂದು ಹದಿನೈದು ಮಕ್ಕಳು ಬಂದಿದ್ದೀವಿ ಅಂತ ಹೇಳಿದ್ರು. ಅವರೆಲ್ಲ ಬಂದಿದ್ದಾರೆ ಅಂತ ಅನ್ಸುತ್ತಿಲ್ಲಿ. ಹಾ ಹಾ
ಕೈ ಎತ್ತಿ ಬೆಳಗಾಂನವ್ರು ಕೈ ಎತ್ತಿ.
ಇಲ್ಲಿದ್ದಾರೆ ಇಲ್ಲಿ
ಹಾ ಹಾ ಅಲ್ಲಿ ಸಿಕ್ಕಿದ್ರು. ಮೊಮ್ಮಗಂದೇ ಮದುವೆ ಇತ್ತು ನಿನ್ನೆ. ಸೊ ಇವತ್ತು ಮುಹೂರ್ತ ಆಗಿ ಮುಹೂರ್ತ ಮುಗಿಸ್ಕೊಂಡು ನಾನು ಬಂದೆ. ಸೊ ಅಲ್ಲಿ ಸಿಕ್ಕಿದ್ರು ಇವರೆಲ್ಲ. ಆ ಬೆಳಗಾವಿದ ಹುಡುಗಿ ನಮ್ಮ ಹ್ಮ್ ಮೊಮ್ಮಗ ಅವನು ಎಂ ಸಿ ಎ, ಇದು ಸಾಫ್ಟ್ವೇರ್.
ಸರ್, ಹತ್ರ ಇಟ್ಕೊಳ್ಳಿ ಸರ್ ಮೈಕು.
ಆ ಮದುವೆಯಲ್ಲಿ ಇವರೆಲ್ಲ ಬಂದಿದ್ದಾರೆ. ಸೊ ನಿಮ್ಮ ರಾಜ್ಯ ಮಟ್ಟದ ಎಲ್ಲಾ ಕಡೆಗೂ ಪಸರಿಸಿದೆ. ನಾನು ಹಂಗೆ ಕೇಳಿದೆ, ನಮ್ದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ, ನೀವ್ ಇನ್ಯಾರು ಕೊಡ್ತಾರಪ್ಪ ಅಂತ ತಂದೆ. ಆ ಕೂಡಲೇ ಪಟ್ಟ ಒಬ್ಬ ವಿದ್ಯಾರ್ಥಿ ಹೇಳ್ದ, ದಿವಿತ್ ಸ್ಟಟ್ ಕೊಡ್ತಾ ಇದ್ದಾರೆ ಸರ್ ಕಡೆಮನೆ ಟ್ರಸ್ಟ್ನವರು, ನಾವು ಹೋಗ್ತಾ ಇದೀವಿ, ನಾಳೆ ಬರ್ತಾ ಇದ್ವಿ. ಅವ್ರಿಗೆ ಹೇಳಿ ನಾವು ಬರ್ತೀವಲ್ವಾ, ಹೋಗಿ ಬಹಳ ಸಂತೋಷ ಅಂತ ಹೇಳಿ ನಮ್ಮ ತೀರ್ಥಪ್ಪನವ್ರಿಗೆ ನಾನು ಕರ್ನಾಟಕ ರಾಜ್ಯ ದೇವಾಂಗ ನೌಕರ ಪರವಾಗಿ ಮತ್ತು ಇಡೀ ಜನಾಂಗದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ, ಅವರ ಕುಟುಂಬಕ್ಕೂ ಸಹ ನಾನು ಅಭಿನಂದನೆ ಸಲ್ಲಿಸ್ತಾ, ದಿವಿತ್ಗೆ ಆತ್ಮಶಾಂತಿ ಸಿಗಲಿ, ಆಗ್ಲಿ ಸಿಕ್ಕಿದೆ ಈಗಾಗ್ಲೇ. ಅವರಿಗೆ ಆ ಏನು ನನ್ಗೂ ಅದು ಲಭಿಸ್ಲಿ, ಆತ್ಮಶಾಂತಿ ಸಿಗ್ಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕವಾಗಿ ಬೇಡಿಕೆ ಇಟ್ಟು ನನ್ನ ಎರಡು ಮಾತು.
ಬೆಂಬಲ, ಪ್ರೋತ್ಸಾಹ ನೋಡಿದಾಗ ತುಂಬಾ ಹೆಮ್ಮೆ ಮತ್ತು ಸ್ಫೂರ್ತಿ ಎರಡೂ ಭಾವನೆಗಳು ಒಟ್ಟಿಗೆ ಮೂಡಿ ಬರ್ತಾ ಇದೆ. ತುಂಬಾ ಧನ್ಯವಾದಗಳು. ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಭಾಸ್ಕರಯ್ಯ ಸರ್ ಹೇಳಿದ್ರು ಈಗ ನೇಕಾರರ ಪರಿಸ್ಥಿತಿ ತುಂಬಾ ಹದಗೆಟ್ಟಿರೋದ್ರ ಬಗ್ಗೆ. ಆ, ನನ್ನ ಒಂದು ಕಿವಿ ಮಾತು ಏನಕ್ಕಂದ್ರೆ, ನಾನು ಸಹ ಇದನ್ನ ನನ್ನ ಕಣ್ಣಾರೆ ನೋಡಿದ್ದೀನಿ. ವಿದ್ಯಾರ್ಥಿಗಳು ನಿಮ್ಮ ಮನಸ್ಸಿಗೆ ಇಷ್ಟವಾಗಿರೋದನ್ನ ಏನೇ ಇರ್ಬೋದು ಅನುಸರಿಸಿ, ಆಸಕ್ತಿ ಇರ್ಬೋದು, ಕ್ರೀಡೆ, ಓದು, ಶಿಕ್ಷಣದ ಬಗ್ಗೆ ಗಮನ ಇರಲಿ. ಅದ್ರ ಜೊತೆಗೆ ನಿಮ್ಮ ಪರಿವಾರದ ವೃತ್ತಿ ಏನಿರುತ್ತೆ, ಕೃಷಿಗೆ ಇರ್ಬೋದು, ನೇಕಾರಿಕೆ ಇರ್ಬೋದು, ಅದ್ರ ಬಗ್ಗೆನೂ ನಿಮ್ಗೆ ತಿಳುವಳಿಕೆ ಇರ್ಲಿ. ಏನಕ್ಕಂದ್ರೆ ನಮ್ಮ ಪೀಳಿಗೆ ಜೊತೆನೆ ಎಲ್ಲ ಮುಗ್ದೋಗ್ಬಿಡ್ತು ಅನ್ನೋ ತರ ಇರಬಾರ್ದು. ನಾವು ಓದೋದಕ್ಕೆ ಬೇರೆ ಊರುಗಳಿಗೆ ಹೋಗ್ತೀವಿ, ಆದ್ರೆ ನಮ್ಗೆ ನಮ್ಮ ಏನು ನಮ್ಮ ಪರಿವಾರದ ವೃತ್ತಿ ಇರುತ್ತೆ, ಅದನ್ನ ಅದ್ರ ಅದ್ರ ಅಟ್ಲೀಸ್ಟ್ ನಮ್ಗೆ ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಏನಕ್ಕಂದ್ರೆ ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ ಪರಂಪರೆ, ಅದನ್ನ ನಾವು ಎತ್ತಿ ಹಿಡಿಬೇಕು, ನಾವು ಅದನ್ನ ಕಾಪಾಡ್ಕೋಬೇಕು. ಇದ್ರ ಮೂಲಕ ನಾನು ಆ, ನನ್ನ ಸಂಸ್ಥೆ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ನನ್ನ ಸಂಸ್ಥೆ ಹೆಸರು ಆದ್ಯಕಲಾ. ನಾನು ಅದಕ್ಕೆ ಕೋ ಫೌಂಡರ್ ಆಗಿದ್ದೀನಿ ನನ್ನ ಇಬ್ರು ಇಬ್ರು ಬಾಲ್ಯದ ಫ್ರೆಂಡ್ಸ್ ಜೊತೆಗೆ. ಅದು ಒಂದು ಹ್ಯಾಂಡ್ಲೂಮ್ ಎಂತೂಸಿಯಾಸ್ಟ್ ಆರ್ಗನೈಸೇಷನ್. ಏನು ನೇಕಾರಿಕೆ ಇದೆ ಅದಕ್ಕೆ ಉತ್ಸಾಹನ ಉತ್ಸಾಹ ಮತ್ತು ಉತ್ತೇಜನ ನೀಡೋದಕ್ಕೆ ನಾವು ನೇಕಾರರ ಕಡೆಗೆ ಹೋಗಿ ಅವರೊಟ್ಟಿಗೆ ಸಮಯ ಕಳೆದು ಅವರ ಏನು ಕಲೆ ಇದೆ, ಕ್ರಾಫ್ಟ್ ಬಗ್ಗೆ ಕಲ್ತ್ಕೊಂಡು ಅರ್ಥಕೊಂಡು. ಏನಕ್ಕಂದ್ರೆ ಅವರು ನೇಕಾರರು ಬರೀ ನೇಯ್ತಾರೆ, ಅವ್ರಿಗೆ ಮಾರ್ಕೆಟಿಂಗ್ ಮಾಡೋದು, ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಅದ್ರದ್ದು ಅವ್ರಿಗೆ ಅಷ್ಟು ನಾಲೆಡ್ಜ್ ಇಲ್ಲ. ಆದ್ರೆ ನಮ್ಗೆ ಇವಾಗ ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಅದ್ರದ್ದೆಲ್ಲ ನಾಲೆಡ್ಜ್ ನಮ್ಗಿದೆ. ಆ ಗ್ಯಾಪ್ ಅನ್ನ ನಾವು ಬ್ರಿಡ್ಜ್ ಮಾಡೋದಕ್ಕಾಗಿ, ಪ್ಲಸ್ ಏನಾಗುತ್ತೆ, ನೇಕಾರರಿಗೆ ಸಲ್ಲಬೇಕಾದದ್ದು ಸಲ್ತಾ ಇಲ್ಲ. ಅವರು ಎಷ್ಟು ಕೆಲಸ ಮಾಡ್ತಾರೆ, ಅವ್ರು ಮಾಡ್ತಾ ಇರೋದು ನೂರಾರು ವರ್ಷಗಳ ಕಲೆ, ಅದನ್ನ ಅವ್ರು ಕಾಪಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಅದಕ್ಕೆ ಸಲ್ಬೇಕಾಗಿರೋದು ಸಲ್ತಾ ಇಲ್ಲ. ಮಿಡಲ್ ಮೆನ್ ಇರ್ಬೋದು, ಎಷ್ಟೊಂದ್ ಕಡೆಯಿಂದ ಕೊನೆಗೆ ಅವ್ರಿಗೆ ಬರೀ ಸಿಗ್ತಾ ಇರೋದು ತುಂಬಾ ಕಮ್ಮಿ ದಿನಕೂಲಿ. ಹಾಗಾಗಿ ಅವರಿಗೆ ಸಪೋರ್ಟ್ ಮಾಡೋದಕ್ಕೋಸ್ಕರ ನಾವು ಈ ಆದ್ಯಕಲಾ ಎಂಬ ಸಂಸ್ಥೆಯನ್ನ ಪ್ರಾರಂಭಿಸಿದ್ದೇವೆ. ಈಗ ನಾವು ನಮ್ಮ ಕರ್ನಾಟಕದಲ್ಲಿ ಆ, ಸುಳೆಬಾವಿ, ಕಮತ್ಗಿ, ಇಳಕಲ್, ಗುಳೇದಗುಡ್ಡ, ಆಮೇಲೆ ಉಡುಪಿ ಅಲ್ಲೆಲ್ಲ ಹೋಗಿ ಬಂದಿದ್ದೀವಿ. ಜೊತೆಗೆ ನಾವು ತೆಲಂಗಾಣ ಹೋಗಿದ್ದೀವಿ. ಜೊತೆಗೆ ನಾವು ವೆಸ್ಟ್ ಬೆಂಗಾಲ್ ಕೂಡ ಹೋಗಿದ್ದೀವಿ. ಅಲ್ಲಿರೋ ವೀವರ್ಸ್ನ ಎಲ್ಲ ಮೀಟ್ ಮಾಡಿ ಅವ್ರ ಕ್ರಾಫ್ಟ್ಸ್ ಕಲ್ತ್ಕೊಂಡು ವೀವಿಂಗ್ ಫೀಲ್ಡ್ ಅಲ್ಲಿ ಪದ್ಮಶ್ರೀ, ನ್ಯಾಷನಲ್ ಅವಾರ್ಡೀಸ್ ಎಲ್ಲ ಇದ್ದಾರೆ. ಅವರ ಜೊತೆಗೆ ನಾವು ಸಮಯ ಕಳೆದಿರೋ ಚಾನ್ಸ್ ಸಹ ನಮಗೆ ಸಿಕ್ಕಿದೆ. ಸೊ ನನಗೆ ಏನಂತಂದ್ರೆ, ನಿಮ್ಮ ಏನ್ ಕಲೆ ಇದೆ ಅದನ್ನ ಬಿಡಬೇಡಿ. ನಿಮ್ಮ ಫ್ಯಾಮಿಲಿಯಲ್ಲಿ ಏನೇ ಒಂದು ಕಲೆ ಇದ್ರು ದಯವಿಟ್ಟು ಅದನ್ನ ಅದ್ರ ಬಗ್ಗೆ ಅರಿವಾದ್ರೂ ನೀವು ಇಟ್ಕೊಳ್ಳಿ. ಧನ್ಯವಾದಗಳು.
ನಾರಾಯಣ ಅಜ್ಜ ಅಂತ ಹೇಳಿ ಇಡೀ ನಮ್ಮ ಹೊನ್ನಾಳಿ ತಾಲೂಕಲ್ಲಿ ನೇಕಾರಿಕೆ ಮಾಡ್ತಾ ಇದ್ರು. ಅವಾಗ ಇಡೀ ಹಳ್ಳಹಳ್ಳಿನಲ್ಲಿ ಅವರ ತಲೆನಲ್ಲಿ ಸೀರೆಗಳನ್ನೆಲ್ಲ ಗಂಟು ಕಟ್ಕೊಂಡು ವ್ಯವಹಾರ ಮಾಡಿ ಇವತ್ತು ನೇತೃತ್ವದಿಂದ ನಾನು ನೇಕಾರಿಕೆ ಆಫೀಸರ್ ಆಗಿ ರಿಟೈರ್ಡ್ ಆಗಿದ್ದೇನೆ. ಯಾಕೆಂದ್ರೆ ಇವು ಒಂದಕ್ಕೊಂದು ಲಿಂಕ್ ಆಗಿರೋದ್ರಿಂದ ಆ ನಮ್ಮ ನಾರಾಯಣನ ಅಜ್ಜನ ಆಶೀರ್ವಾದ ನನ್ನ ಮಗಳು, ಮರಿ ಮಗಳು, ಅವಳು ಆ ಗಿರಿ ಮಗಳು, ಇವಳಿಗೆ ಆ ಬಳುವಳಿ ಬಂದಿದೆ. ಇವರು ಬ್ಯಾಂಗ್ಳೂರ್ನಲ್ಲಿ ಎವ್ರಿ ಫಿಫ್ಟೀನ್ ಡೇಸ್ ಮಂತ್ಸ್ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಇರ್ಬೋದು ಅಥವಾ ಎಲ್ಲ ಸೆಲೆಕ್ಟೆಡ್ ಏರಿಯಾ ಇರ್ಬೋದು, ಅಲ್ಲಿ ಆದ್ಯ ಕಲಾ collection of the throughout India ಅದನ್ನ ಎಕ್ಸಿಬಿಷನ್ ಮುಖಾಂತರ ನೇಕಾರಿಕೆಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. That is only for cotton sarees. They are not cotton and silk, and that is all made out by handloom. ಆ ಹ್ಯಾಂಡ್ಲೂಮಿಗೆ ನಮ್ಮ ಮುತ್ತಾಜ ಅಜ್ಜನ ಆಶೀರ್ವಾದ ನನ್ನ ಮಗಳಿಗಿದೆ. ಯಾಕಂದ್ರೆ ನಾನು ನನ್ನ ಕಣ್ಣಿಂದ ನೋಡ್ತೀನಿ. ಈಗ ನೀವು ನೀವು ನನ್ನ ಮನೆಗೆ ಬೆಂಗಳೂರಿಗೆ ಬಂದ್ರೆ ಫಸ್ಟ್ ಆದ್ಯ ಕಲಾ ಬೋರ್ಡ್ ರಿಸೀವ್ ಮಾಡ್ತೀನಿ. ಅಂದ್ರೆ ಆ ಒಂದು ಬಟ್ ಇಂಥ ಒಂದು ಕೆಲಸ ಮಾಡಬೇಕಾದ್ರೆ ಧೈರ್ಯ ಬೇಕು, ಬುದ್ಧಿವಂತಿಕೆ ಬೇಕು, ದುಡ್ಡು ಬೇಕು. ಆಮೇಲೆ ಅವ್ರ ಮೂರು ಜನ ಮ- ಹೆಣ್ಮಕ್ಳುಗಳು ಅವರೆಲ್ಲ ವೆರಿ ಗುಡ್ ಅಂಡರ್ಸ್ಟ್ಯಾಂಡಿಂಗ್. ನಾವು ಯಾವುದೇ ಒಂದು ಬಿಸ್ನೆಸ್ ಮಾಡ್ಲಿ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇದ್ರೆ ಯಾವ ಬಿಸ್ನೆಸ್ಸು ಮಾಡಲ್ಲ, ಎಲ್ಲ ಹಾಳಾಗೋಗ್ಬಿಡುತ್ತೆ. ಯಾಕಂದ್ರೆ ನಾನು ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಅಲ್ಲಿ ಕೋಟಿ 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 ಇಂಡಸ್ಟ್ರಿಗಳಿಗೆಲ್ಲ ಸ್ಯಾಂಕ್ಷನ್ ಮಾಡಿಸ್ತಾ ಇದ್ದೆ. ಅವಾಗ ಆ ಕೋಟಿ ಕೋಟಿ ಇಂಡಸ್ಟ್ರಿ ಮಾಡೋರು ಬಿಗಿನಿಂಗ್ ಅಲ್ಲಿ, ಪೀಣ್ಯ ಇರಲಿ ಎಲ್ಲೇ ಇರಲಿ, ಮಾಡಿದಾಗ ಒಂದ್ ಎರಡು ತಿಂಗಳು, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದಲ್ಲಿ ಡಿಫರೆನ್ಸ್ ಒಪಿನಿಯನ್ ಬಂದು ಇಂಡಸ್ಟ್ರಿ ಕ್ಲೋಸ್ ಆಗೋದು, ಸಿಕ್ ಇಂಡಸ್ಟ್ರಿ ಆಗೋದು. ಆ ರೀತಿನಲ್ಲಿ ನಾವು ಒಂದು ಒಳ್ಳೆ ರೀತಿನಲ್ಲಿ ನಮ್ಮ ಆದ್ಯ ಕಲಾ ಏನ್ ಮಾಡ್ತಾ ಇದ್ದಾರೆ, ಇದು ನನಗೆ ಈ ವೇದಿಕೆ ನಿಜವಾಗೂ ಸಂತೋಷ ಆಗ್ತದೆ.